ಆರು ಪಿಕ್ಚರಲ್ಲಿ ಫಸ್ಟ್ ಪಿಕ್ಚರ್ ಸ್ಕ್ರಿಪ್ಟ್, ಇವತ್ತು ಎರಡು ಪಿಕ್ಚರ್ ಸ್ಕ್ರಿಪ್ಟು ಅನೌನ್ಸ್ ಮಾಡ್ತಾ ಇದ್ವಿ. ಒಂದು ಮಾನಸ ಅವ್ರದ್ದು ಡೆಬ್ಯೂ ಫಿಲಿಮು, ಫಸ್ಟ್ ಡೈರೆಕ್ಟರ್ ಆಗಿ ಇವ್ರದ್ದು ಪಿಕ್ಚರ್ ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಇದ್ವಿ. ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಎರಡನೇದು ನಮ್ಮ ವರ್ಮ ಅವ್ರದ್ದೊಂದು ಸ್ಕ್ರಿಪ್ಟ್ ರೆಡಿ ಆಗಿದೆ. ಸೊ ಅದು ಸ್ಕ್ರಿಪ್ಟ್ ಪೂಜೆ, ಎರಡು ಪಿಕ್ಚರ್ ಪೂಜೆ ಮಾಡಿದ್ವಿ ಇವತ್ತು.
ಓಕೆ ಸರ್, ಈ 15 ದಿನ ಅಥವಾ 20 ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ನಿಮ್ಮ ಮಿಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ kannada ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡ್ಬಿಟ್ಟು 5 ಸಿನಿಮಾಗಳನ್ನ ಅನೌನ್ಸ್ ಮಾಡ್ತೀರಾ. ಸೊ 5 ಸಿನಿಮಾ ನೋಡಿದಾಗ ನೋಡಿದಂಥ ಆಡಿಯನ್ಸ್ಗಾಗಿರ್ಬೋದು ಎಲ್ರಿಗೂ ಅನ್ಸ್ಬಿದ್ದು ಈ ಪ್ರೊಡಕ್ಷನ್ ಹೌಸ್ ಹೊಸಬರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಇವತ್ತು ಮಾನಸ ಅನ್ನೋರ್ನ ನಿಮ್ಮ ಪ್ರೊಡಕ್ಷನ್ ಹೌಸ್ ಇಂದ ಮೊದಲನಾಗಿ ಲಾಂಚ್ ಮಾಡ್ತಿದ್ದೀರಾ. ಹೇಗೆ ಅನಿಸ್ತಾ ಇದೆ kannada ಇಂಡಸ್ಟ್ರಿಗೆ ಇಂಥ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ಅನ್ಸಿದ್ ನಿಮಗೆ?
ಯಾಕಂದರೆ ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು, ದುಡಿದಿದ್ದು, ನಮ್ಮ ಮಿಸಸ್ ಕರ್ನಾಟಕದಿಂದ ರಿಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾ ಗೆದ್ದಿದ್ದು, ಅದಕ್ಕೋಸ್ಕರ ನಮ್ಮ ಮಿಸಸ್ ನಾವು ಯೋಚನೆ ಮಾಡಿದ್ವಿ ಬೆಂಗಳೂರಿಗೆ ಏನಾದರೂ ಕರ್ನಾಟಕ ಏನಾದರೂ ಕೊಡುಗೆ ಇರಬೇಕು, ಕೊಡಬೇಕು ಅಂತ. ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ, ಹೊಸ ಆ್ಯಕ್ಟರ್ಸ್ಗೆ ಎಲ್ಲರಿಗೂ ಒಂದು ಅವಕಾಶ ನಮ್ಮ ಸಂಸ್ಥೆಯಿಂದ ಆಗಬೇಕಂತ ಉದ್ದೇಶದಲ್ಲಿ ಫಸ್ಟ್ ಮೂವಿ ನಾವು ಮಾನಸ ಅವರಿಂದ ಆ್ಯಸ್ ಅ ಡೆಬ್ಯೂ ಡೈರೆಕ್ಷನ್ ಆಗಿ ಅನೌನ್ಸ್ ಮಾಡ್ತಾ ಇದ್ವಿ.
ಸೈಲೆನ್ಸ್.
ಓಕೆ ಸರ್, ನಿಮ್ಮ ಪ್ರೊಡಕ್ಷನ್ ಹೌಸ್ನ ಇಂಟೆನ್ಷನ್ ಏನು ಸರ್?
ಪ್ರೊಡಕ್ಷನ್ ಹೌಸ್ ಎಲ್ಲರಿಗೆ ಕನ್ನಡದವರಿಗೆ ಜಾಸ್ತಿ ಅವಕಾಶ ಕೊಡಬೇಕು, ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು, ಕಂಟೆಂಟ್ ಮೂವಿ ಬರಬೇಕು. ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ, ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ.
ಸೈಲೆನ್ಸ್.
ಈ ಅವಕಾಶ ಸಿಕ್ಕಲಿಕ್ಕೆ ಅದಕ್ಕೋಸ್ಕರ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಇದು ಹೊಸ ಆ್ಯಕ್ಟರ್ಸ್ಗೆ ಆಗಲಿ, ಎಲ್ಲರಿಗೂ ಡೆಬ್ಯೂ, ಎಲ್ಲರಿಗೂ ಒಂದು ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಸೊ ಈ ಒಂದು ಪ್ರೊಡಕ್ಷನ್ ಹೌಸಿಂದ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ಸದ್ಯಕ್ಕೆ ಮೊನ್ನೆ 6 ಪಿಕ್ಚರ್ ಅನೌನ್ಸ್ ಮಾಡಿದ್ವಿ. ಈಗ ನೀವು ನೋಡ್ತಾ ಇರ್ತೀರಿ ಎಷ್ಟು ಮಾಡ್ತೀವಿ ಅಂತ, ಅದಕ್ಕೆ ಲೆಕ್ಕ ಇರಲ್ಲ.
Okay, all the best sir. So ನಿಮ್ಮಿಂದ kannada ಇಂಡಸ್ಟ್ರಿಗೆ ಒಂದಷ್ಟು ಹೊಸ ಪ್ರತಿಭೆಗಳು ತಿಂಗಳಿಗೆ ಒಂದೊಂದು ಸಿಗ್ತಾ ಇಲ್ಲ ಅಂತ ನಾವು ಕೂಡ ಆಶಿಸ್ತೀವಿ.
Thank you. ತಿಂಗಳಿಗೆ ಒಂದು ಕಮ್ಮಿ ಅಂದ್ಕೊಳ್ತೀನಿ.
ಹಾಂ, super.
Thank you, thank you.
Thank you sir, thank you.